ಕೇಂದ್ರ ಸಚಿವರಾಗಿದ್ದಾಗ ಕೂಡ ಅವರ ಜೊತೆಯಲ್ಲಿ ನಿರಂತರವಾದ ಸಂಪರ್ಕವನ್ನು ಇಟ್ಟಿದ್ದಾರೆ. ನೇರ ಮಂತ್ರಿ ಅಲ್ಲಿ ಎಷ್ಟೇ ಜನ ವಿರೋಧ ಮಾಡಲಿ, ತನ್ನ ಮನಸ್ಸಿಗೆ ಬಂದದನ್ನು ಮಾಡಿ ತೀರ್ತಾರೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಜನರಿಗೆ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಕರ್ನಾಟಕ ಸರ್ಕಾರ ಸರ್ಕಾರಿ ಹಾಸ್ಪಿಟಲ್ ಕೂಡ ಮಾಡಿದಂತ ಒಂದು ಸೇವೆಯನ್ನ ಅವರು ಕೊಟ್ಟು ಹೋದರು. ಉಚಿತವಾದಂತ ಎಲ್ಲ ಬಡವರು ಕೂಡ ಉಚಿತವಾದ ಸೇವೆ ಕೊಡುವಂತ ಕೆಲಸವನ್ನು ಕೂಡ ಅವರು ಮಾಡಿ ಹೋಗಿದ್ದಾರೆ.
ಎಂಟರಲ್ಲಿ ಅಜಿಂದ ಕಾರ್ಯಕ್ರಮವನ್ನು ಕೋಲಾರದಲ್ಲಿ ಜಾಲಪ್ಪನವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕೂಡ ಕೋಲಾರ, ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆಗಳು ಒಂದೇ ಜಿಲ್ಲೆ ಇತ್ತು. ನಾನು ಜಾಲಪ್ಪನವರ ಮಾರ್ಗದರ್ಶನದಲ್ಲಿ ನಾನು ಸಿ ಎಂ ಮುನಿಯಪ್ಪನವರು, ದ್ವಾರಕನಾಥ್ ಅವರು, ಲಕ್ಷ್ಮೀಪತಿಯವರು, ಮನುಸ್ವಾಮಿಯವರು ಬಹಳ ದೊಡ್ಡ ಪ್ರಯತ್ನಗಳನ್ನು ನಾವು ಮಾಡಿದ್ವಿ ಎಲ್ಲರೂ ಕೂಡ. ಎರಡ್ ಸಾವಿರದ ನಾಲ್ಕರಲ್ಲಿ ರಾಜಕಾರಣದ ಸನ್ನಿವೇಶಗಳ ಬದಲಾವಣೆ ಆದಂತಹ ಒಂದು ಸಂದರ್ಭದಲ್ಲಿ ರಾಜ್ಯದಲ್ಲಿ ಅದಕ್ಕೆ ಒಂದು ಹೆಚ್ಚು ಧ್ವನಿಯನ್ನು ಕೊಟ್ಟು ಹೆಚ್ಚು ಶಕ್ತಿಯನ್ನು ಕೊಡುವಂತಹ ಒಂದು ಪ್ರಯತ್ನವನ್ನ ತಾವು ಮಾಡಿದ್ದೀವಿ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು, ಹಾಗೆಯೇ ತೊಂಬತ್ನಾಲ್ಕನೇ ಒಂದು ವಿಧಾನ ಪರಿಷತ್ತಿನ ಚುನಾವಣೆ ಬಂದಂತಹ ಒಂದು ಸಂದರ್ಭದಲ್ಲಿ ನಾನು ಅತ್ಯಂತ ಸಂಕಷ್ಟದ ಸಂದರ್ಭವನ್ನು ಎದುರಿಸಿದ್ದು, ಬಹಳ ದೊಡ್ಡ ಚಾಲೆಂಜ್, ಬಹಳ ಹಿರಿಯರಿಗಿಂತ ರಾಜಕೀಯವಾಗಿ ಹೋರಾಟ ಮಾಡ್ತಕ್ಕಂಥ ಒಂದು ಸಂದರ್ಭ ಬಂದಾಗ ಬಂಗಾರಪ್ಪ ಅವರು, ಜಾಲಪ್ಪ ಅವರು, ಸಿದ್ದರಾಮಯ್ಯ ಕೊಟ್ಟಂತ ಒಂದು ಪೊಲಿಟಿಕಲ್ ಮತ್ತು ಮಾರಲ್ ಸಪೋರ್ಟ್ ಇದೆಯಲ್ಲ, ಅದನ್ನ ನಾನು ನನ್ನ ಜೀವನದಲ್ಲಿ ಯಾವತ್ತೂ ಕೂಡ ಮರೆಯಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಮಾತನ್ನ ಹೇಳ್ತಾ.
ಜಾಲಪ್ಪನವರು, ಬಿ ರಾಜಯ್ಯನವರು ಮತ್ತೆ ನಜೀರ್ ಸಾಬ್ ಇವರು ಕಾರಣ ಆಯಿತು. ಈಗ ನಲವತ್ತು ವರ್ಷಗಳ ಹಿಂದೆ ಹಿಂದಿನ ಮಾತು ಇದು. ಆಮೇಲೆ ಎರಡ್ ಸಾವಿರದ ಎಂಬತ್ನಾಲ್ಕು ಅಂತ ಅನ್ಸುತ್ತೆ, ವಿ ಎನ್ ಪಾಟೀಲ್ ಇದ್ರು. ಆಗ ವಿ ಎನ್ ಪಾಟೀಲ್ ಇದ್ರು, ಗುರುಮೂರ್ತಿ, ನಾಗರಾಜ್ ಕುರುಬದ ಒಂದು ಸಮ್ಮೇಳನ ಮಾಡಿದ್ರು ಲಾಲ್ಬಾಗ್ನಲ್ಲಿ. ಅಲ್ಲಿ ಕುರುಬ ಸಮ್ಮೇಳನ ಮಾಡಿದಾಗ ರಾಮಕೃಷ್ಣ ಹೆಗ್ಡೆಯವರು ಬಂದಿದ್ರು. ರಾಮಕೃಷ್ಣ ಹೆಗ್ಡೆಯವರು ಹಿಂದುಳಿದ ಜಾತಿಯವರಿಗೆ ಒಂದು ಮೆಡಿಕಲ್ ಕಾಲೇಜನ್ನು ಕೊಡ್ತೇನೆ ಅಂತ ಮಾತಾಡಿದ್ರು. ಆಗ ವಿ ಎನ್ ಪಾಟೀಲ್ ಮುಂದೆ ಬರಲಿಲ್ಲ, ಜಾಲಪ್ಪನವರು ಮುಂದೆ ಬಂದರು. ಸಂಜಯ್ ಕೂಡ ಇದ್ರು, ಪಿ ಜಿ ಆರ್ ಸಂಜಯ್ ಕೂಡ ಇದ್ರು. ಜಾಲ ಅವತ್ತು ಮೆಡಿಕಲ್ ಕಾಲೇಜ್ ಮಾಡೋದು ಬಹಳ ಕಷ್ಟ ಕೆಲಸ ಇತ್ತು.
ಆದರೂ ಕೂಡ ಅದನ್ನು ಸವಾಲಾಗಿ ಸ್ವೀಕಾರ ಮಾಡಿ ಮೆಡಿಕಲ್ ಕಾಲೇಜನ್ನು ಪ್ರಾರಂಭ ಮಾಡಿದರು.
ಉತ್ತಮವಾದಂಥ ಒಂದು ಪುಸ್ತಕವನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ದೇವೆ. ನೇರ ನಿಷ್ಠುರ ನಡೆಯ ಹೃದಯವಂತ ಆರ್ ಎಲ್ ಜಾಲಪ್ಪ ಜೀವನ ಪಥ ಅಂತ ಹೇಳಿಬಿಟ್ಟು ಸುಮಾರು ಮುನ್ನೂರ ಎಂಬತ್ತು ಪುಟದ ಒಂದು ಬೃಹತ್ ಗ್ರಂಥ ಇವತ್ತು ಲೋಕಾರ್ಪಣೆಗೊಂಡಿದೆ. ಜಾಲಪ್ಪನವರ ಆರಂಭಿಕ ಹಂತದಿಂದ ಹಿಡಿದು ಅವರ ಅಂತಿಮ ದಿನಗಳವರೆಗೆ ಅವರು ಬೆಳೆದು ಬಂದಂಥ ಹಾದಿ, ಅವರ ಸಾಮಾಜಿಕ ನಿಲುವುಗಳು, ಅವರ ತೆಗೆದುಕೊಂಡಂಥ ರಾಜಕೀಯ ನಿಲುವುಗಳು ಮತ್ತು ಆ ರಾಜಕೀಯ ಕಾಲಘಟ್ಟದಲ್ಲಿ ಜನಸ್ನೇಹಿಯಾಗಿ, ರೈತ ಸ್ನೇಹಿಯಾಗಿ ಮತ್ತು ಸಹಕಾರ ಕ್ಷೇತ್ರಗಳಲ್ಲಿ ಅವರು ಕೊಟ್ಟಂಥ ಅವಿಚ್ಛಿನ್ನವಾದ ಕೊಡುಗೆಗಳು ಏನಿದೆ ಆ ಎಲ್ಲವನ್ನ ಉಲ್ಲೇಖ ಮಾಡುವಂಥದ್ದರ ಮೂಲಕ ಒಂದು ಸಮಗ್ರವಾದ ಜೀವನ ಕಥಾನಕವನ್ನು ಜಾಲಪ್ಪನವರ ಕುರಿತಾಗಿ ಕಟ್ಕೊಡ್ತಕ್ಕಂಥ ಪ್ರಯತ್ನ ಅಲ್ಲಾಗಿದೆ. ಯಾಕೆಂದರೆ ಇಲ್ಲಿವರೆಗೆ ಜಾಲಪ್ಪನವರ ಬಗ್ಗೆ ಯಾವುದೇ ಪುಸ್ತಕಗಳು ಬಂದಿರಲಿಲ್ಲ. ಇದು ಜಾಲಪ್ಪನವರ ಕುರಿತಾಗಿ ಬಂದಿರತಕ್ಕಂಥ ಮೊಟ್ಟ ಮೊದಲನೆಯ ಪುಸ್ತಕ. ಅವರ ಜನ್ಮ ಶತಮಾನೋತ್ಸವದ ಸಂದರ್ಭದಲ್ಲಿ ಬಿಡುಗಡೆ ಆಗ್ತಾ ಇರ್ತಕ್ಕಂಥದ್ದು ಬಹಳ ಹೆಮ್ಮೆಯ ಒಂದು ಸಂಗತಿ ಅಂತ ಅನ್ಸುತ್ತೆ. ಬಹಳ ವಿಶೇಷ ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆ ಪುಸ್ತಕಕ್ಕೆ ಮುನ್ನುಡಿ ಬರೆದಿದ್ದಾರೆ. ಸುಮಾರು ನಾಲ್ಕೂವರೆ ಪುಟ ಐದು ಪುಟದಷ್ಟು ಮುನ್ನುಡಿಯನ್ನು ಅವರೇನು ಮುಖ್ಯಮಂತ್ರಿಗಳು ಬರೆದಿದ್ದಾರೆ. ಆ ಮುಖ್ಯಮಂತ್ರಿಗಳ ಮುನ್ನುಡಿಯಲ್ಲಿ ಜಾಲಪ್ಪನವರು ಮತ್ತು ಅವರ ಒಡನಾಟ ಮತ್ತು ಎಂಬತ್ತು ತೊಂಬತ್ತರ ದಶಕದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಆದಂಥ ಬಹಳ ಗಮನೀಯವಾದಂಥ ಬೆಳವಣಿಗೆಗಳು ಏನಿದೆ ಅವುಗಳನ್ನೆಲ್ಲ ಆ ಮುನ್ನುಡಿಯಲ್ಲಿ ದಾಖಲೀಕರಣ ಮಾಡಿದ್ದಾರೆ. ಒಟ್ಟಾರೆಯಾಗಿ ಜಾಲಪ್ಪನವರ ವ್ಯಕ್ತಿ ಚಿತ್ರವನ್ನು ಕಟ್ಕೊಡ್ತಕ್ಕಂಥ ಒಂದು ಪುಸ್ತಕವನ್ನು ಇವತ್ತು ಬಿಡುಗಡೆ ಮಾಡಿದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಸ್ವತಃ ಕಾರ್ಯಕ್ರಮಕ್ಕೆ ಬಂದು ಸುಮಾರು ಮೂರು ಗಂಟೆಗಳ ಕಾಲ ಒಂದು ವೇದಿಕೆಯಲ್ಲಿ ಕುಳಿತುಕೊಂಡು ಆ ಜಾಲಪ್ಪನವರ ಬಗ್ಗೆ ವಿಶೇಷವಾದಂಥ ಒಂದು ಪ್ರೀತಿಯನ್ನು ಮುಖ್ಯಮಂತ್ರಿಗಳು ತೋರಿದ್ದಾರೆ. ಆ ಮುಖ್ಯಮಂತ್ರಿಗಳಿಗೆ ಮತ್ತು ಇವತ್ತು ಜಾಲಪ್ಪನವರ ಬಹುಕಾಲದ ಒಡನಾಡಿಗಳೆಲ್ಲ ಕೂಡ ಒಂದು ವೇದಿಕೆಯಲ್ಲಿ ಸೇರಿದರು. ಪಿ ಜಿ ಆರ್ ಸಿಂಧಿಯಾ ಅವರು, ರಮೇಶ್ ಕುಮಾರ್ ಅವರು, ಉಗ್ರಪ್ಪನವರು, ಸುದರ್ಶನ್ ಅವರು, ಆಮೇಲೆ ನಮ್ಮ ಕೆ ಎಚ್ ಮುನಿಯಪ್ಪನವರು, ಹೀಗೆ ಹಲವಾರು ಜನ ಜಾಲಪ್ಪನವರ ಒಡನಾಡಿಗಳನ್ನು ಕೂಡ ಒಂದು ವೇದಿಕೆಗೆ ತರ್ತಕ್ಕಂಥ ಒಂದು ಪ್ರಯತ್ನ ಇವತ್ತು ಆಯಿತು. ಈ ಎಲ್ಲ ಕಾರ್ಯಕ್ರಮಗಳು ಬಹಳ ಯಶಸ್ವಿಯಾಗಿ ಇವತ್ತು ನಡೆದಿದೆ. ಆ ಯಶಸ್ಸಿನಲ್ಲಿ ಜಾಲಪ್ಪನವರ ಎಲ್ಲ ಅಭಿಮಾನಿಗಳು, ದೇವರಾಜ ಅರಸ್ ಇನ್ಸ್ಟಿಟ್ಯೂಷನ್ನ ಮಾನ್ಯ ಅಧ್ಯಕ್ಷರಾದಂಥ ಜಿ ಎಚ್ ನಾಗರಾಜರವರು, ಉಪಾಧ್ಯಕ್ಷರಾದಂಥ ರಾಜೇಂದ್ರರವರು ಮತ್ತು ಕಾರ್ಯದರ್ಶಿಗಳಾದಂಥ ಹನುಮಂತರಾಜುರವರ ಪರಿಶ್ರಮ ಮತ್ತು ಒತ್ತಾಸೆ ಅವರ ಆಲೋಚನೆಗಳನ್ನು ಇವತ್ತು ಸಾಕಾರಕ್ಕೆ ತಂದಿದೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜಾಲಪ್ಪನವರು ಶಿಕ್ಷಣ ಪ್ರೇಮಿ ಹೇಗೆ ಅಂತ ಅಂದರೆ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಅವರು ದೇವರಾಜ ಅರಸ್ ಎಜುಕೇಷನಲ್ ಟ್ರಸ್ಟನ್ನು ಸ್ಥಾಪನೆ ಮಾಡ್ತಾರೆ. ಅದರ ಮೂಲಕ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅವರು ಕೋಲಾರದಲ್ಲಿ ಒಂದು ಮೆಡಿಕಲ್ ಕಾಲೇಜನ್ನು ಸ್ಥಾಪನೆ ಮಾಡ್ತಾರೆ. ಆ ಕೋಲಾರದಲ್ಲಿ ಏನು ಮೆಡಿಕಲ್ ಕಾಲೇಜನ್ನು ಸ್ಥಾಪನೆ ಮಾಡ್ತಾರೆ, ತದನಂತರ ಅಲ್ಲಿ ನರ್ಸಿಂಗ್ ಕಾಲೇಜ್ ಇರ್ಬೋದು, ಇಂಟರ್ನ್ಯಾಷನಲ್ ಸ್ಕೂಲ್ ಇರ್ಬೋದು, ಹೀಗೆ ಹಲವಾರು ಶೈಕ್ಷಣಿಕ ಘಟಕಗಳನ್ನು ಅಲ್ಲಿ ತೆರೆದಿದ್ದಾರೆ. ಅದರ ಜೊತೆ.